ಗುಹೆ ಒಳಗೆ ಬಂದಾಯ್ತು, ಹೆಬ್ಬುಲಿ ರಿಲೀಸ್ ಆಗಿದೆ. ಥಿಯೇಟರ್ ಹತ್ರ ಹಲ್ಚಲ್ ನೋಡ್ತಾ ಇದ್ದೀರಾ ಆಗ್ಲೇನೆ. ಏನು ಹಿಂದಿನ ದಿನ ರಾತ್ರಿ ದಿನನೇ ಟ್ವೆಲ್ ಓ ಕ್ಲಾಕ್ ಇಂದಾನೆ ಫುಲ್ ಶುರು ಆಗಿದೆ ಶೋಸ್. ಫ್ಯಾನ್ಸ್ಗೋಸ್ಕರ ಎಲ್ಲಾನು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಕೂಡ ನೋಡಿದ್ದೀರಾ.
ಅಯ್ಯೋ, ಯಾರೋ ಬಾಟ್ಲಿ ಇಟ್ಟಾರಣ್ಣ.
ಎಸ್, ಈಗ ನೀವು ನೋಡ್ತಾ ಇದ್ದೀರಾ ಈ ವಿಶೇಷ ಕಾರ್ಯಕ್ರಮ ಆರಡಿ ಟೈಗರು ವಿಶೇಷ ಕಾರ್ಯಕ್ರಮ. ಹೌದು, ಹುಲಿ ಹುಲಿ ಹೆಬ್ಬುಲಿ ಹೇಗಿದೆ ಹುಲಿ? ಈಗ ಫುಲ್ ಖುಷಿ ಆಗಿದೆಯಾ? ಕೇಳೋಣ ಬನ್ನಿ. ಹಾಯ್ ಸರ್, ಹೇಗಿದ್ದೀರಾ?
I am good.
Okay, full cool ಆಗಿದ್ದೀರಾ. ಆ ಸ್ಮೈಲಲ್ಲೇ ಗೊತ್ತಾಗ್ತಾ ಇದೆ ಫುಲ್ ಖುಷಿ ಖುಷಿ ಆಗಿದ್ದೀರಾ ಅಂತ. ಅಂಡ್
ಸುಸ್ತಾಗಿದೆ, ಸುಸ್ತಾಗಿದೆ ಅಷ್ಟೆ.
ಅದ್ರ ಹಿಂದಿನ ಶ್ರಮ ಗೊತ್ತಾಗ್ತಾ ಇದೆ, ಎಷ್ಟು ಕಷ್ಟಪಟ್ಟಿದ್ದೀರಾ ಫಿಲ್ಮ್ಗೋಸ್ಕರ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಯಾರು ಅನ್ಕೊಂಡಿರ್ಲಿಲ್ಲ ಇಷ್ಟು ಬೇಗ ಹೆಬ್ಬುಲಿ ಥಿಯೇಟರ್ಗೆ ಬರುತ್ತೆ ಅಂತ ಹೇಳ್ಬಿಟ್ಟು.
ಹಾಗೆ ಅನ್ನಿಸ್ತದೆ ನಿಮಗೆ?
ಹ್ಮ್
Okay, I take that as a compliment.
Hebbuli ಎಷ್ಟೊಂದು ದಾಖಲೆಗಳು ಮಾಡಿದೆ ಅಂದರೆ, ಟೀಸರ್ ರಿಲೀಸ್ ಆದಾಗಿಂದ ಹಿಡಿದು ಥಿಯೇಟರ್ಸ್ ರಿಲೀಸ್ ಆಗಿರುವಂತಹ ಥಿಯೇಟರ್ಸ್, ನಂಬರ್ ಆಫ್ ಥಿಯೇಟರ್ಸ್ ಇರಬಹುದು, ಬೇರೆ ರಾಜ್ಯಗಳಲ್ಲಿ ರಿಲೀಸ್ ಆಗಿದ್ದಿರಬಹುದು, ಪ್ರತಿಯೊಂದರಲ್ಲೂ ದಾಖಲೆ ಮಾಡಿದೆ. ಇದ್ರ ಬಗ್ಗೆ ಏನನ್ಸುತ್ತೆ?
So ಅದೊಂದು ಒಳ್ಳೆ ಎಕ್ಸೈಟ್ಮೆಂಟ್ ನಿಮಗೆ ಯಾವುದೇ ಕಲಾವಿದನಿಗಾದರೂ ನನ್ನ ಜಾಗದಲ್ಲಿ ಇವತ್ತಿದ್ದರೆ I think it's a very big high. And of course ಒಂದು ಫಸ್ಟ್ ಕ್ರೆಡಿಟ್ ನಾನು ನನಗೆ ಟೈಟಲ್ ಕೊಡ್ತೀನಿ. ಯಾವಾಗ ಕಿಟ್ಟಪ್ಪ ಈ ಟೈಟಲ್ ತೊಗೊಂಬಂದ್ರಲ್ಲ ಹೆಬ್ಬುಲಿ, I think ಅಲ್ಲೇ ಸ್ವಲ್ಪ ಪ್ಲಸ್ ಆಗೋಕ್ಕೆ ಸ್ಟಾರ್ಟ್ ಆಗಿತ್ತು. ಸೊ ನಾನು ಆರ್ಡ್ರಲ್ಲಿ ಹೇಳ್ಕೊಂಡು ಹೋಗ್ತಾ ಇದ್ದೀನಿ ಈಗ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಅದು. ಸೊ ಅದು ಆಗ್ತಿದ್ದ ಹಾಗೇ ಒಂದು ಫಸ್ಟ್ ಲುಕ್ ಬಿಟ್ವಿ ನಾವು, ಆ ಹೇರ್ ಸ್ಟೈಲ್ ಕ್ಲಿಕ್ ಆಯಿತು.
ಹೌದು.
ಅಲ್ಲಿಂದ I don't think ಎಲ್ಲೂ ಅದು ಡಿಪ್ ಆಗಿಲ್ಲ ಹೈಪ್ ಅಥವಾ ಜನಗಳ ಒಂದು ಕ್ಯೂರಿಯಾಸಿಟಿ ಅಥವಾ ಅವ್ರದ್ದು ಎಂಥೂಸಿಯಾಸಮ್.
ಹ್ಮ್
ಆ್ಯಂಡ್ ಬಹುಶಃ ಭಾಳ one of the rare films ನಮ್ಕಿನ್ನ ಜಾಸ್ತಿ ಜನಗಳೇ ನಮಗೆ ಪಬ್ಲಿಸಿಟಿ ಕೊಟ್ಟಿರೋದು.
ಹೌದು,
ನಾವೇನು ಮಾಡಿದ್ದೀವಿ ಪಬ್ಲಿಸೈಸಿಂಗ್ the film, ಅದಕ್ಕಿಂತ ಜಾಸ್ತಿ ಬಂದಿರೋದು ನಮಗೆ ಜನಗಳಿಂದಾನೆ. Hundred percent
exactly. And ನೀವು ಹೇರ್ ಸ್ಟೈಲ್ ಬಗ್ಗೆ ಹೇಳ್ತಾ ಇದ್ರೆ it was like ಒಂದು ಟ್ರೆಂಡ್ ತರನೇ ಆಗೋಯ್ತು, ಎಲ್ಲರೂ ಕೂಡ ಇದು ಮಾಡೋದು. ಬಟ್ ನಿಮ್ಗೆ ತುಂಬಾ ಕಷ್ಟ ಆಯ್ತು ಅದನ್ನ ಮೇಂಟೈನ್ ಮಾಡೋದು ಅಂತಾನು ಕೂಡ ಕೇಳ್ಪಟ್ಟೆ, ಹೌದಾ?
ಹಂಡ್ರೆಡ್ ಪರ್ಸೆಂಟ್. ಅದು ನನಗೆ ಈ ನಿಮ್ಗಳದ್ದು ತೊಂದರೆ ನಮಗೆ ಇವಾಗ ಅರ್ಥ ಆಗ್ತಾಯಿತ್ತು. ಯಾವಾಗಲೂ ರಬ್ಬರ್ ಬ್ಯಾಂಡ್ ಹಾಕ್ಕೊಂಡೇ ಇರಬೇಕು, ಬಿಟ್ಟರೆ ಮುಖಂದರೆಲ್ಲ ಬೀಳುತ್ತೆ. ಸೊ ಅದು ಎಳೆಯತ್ತಲ್ಲ ಕೂದಲು, ಎಲ್ಲೋ ಒಂದು ಹೆಡ್ಡೇಕು ಸ್ವಲ್ಪ ಸ್ವಲ್ಪ ಹೊತ್ತು. ಆಮೇಲೆ ತಲೆ ಸ್ನಾನ ಮಾಡ್ತಿದ್ದಾಗೆ ಮತ್ತೆ ಒಣಗಿಸಿ ಮತ್ತೆ ಕಟ್ಕೊಂಡು I I don't know how you guys maintain it, <laughs> so it was little difficult.
Hebbuli first ಸೆಳೆದಿದ್ದೆ ಆ ಒಂದು ಟೈಟಲಿಂದ. ಸೊ ಟೈಟಲ್ ಹೆಂಗೆ ಇಷ್ಟ ಆಯಿತು? ಒಂದು ಕಡೆ ಮಾಸ್ ಆಡಿಯನ್ಸು ಅಟ್ರಾಕ್ಟ್ ಆಗೋ ಹಾಗೆ, ಮತ್ತೊಂದು ಕಡೆ ಕ್ಲಾಸ್ ಆಡಿಯನ್ಸು ಅಟ್ರಾಕ್ಟ್ ಆಗೋ ಹಾಗೆ.
ನನಗೆ ಎಕ್ಸೈಟ್ ಆಗೋದು ಸ್ಕ್ರಿಪ್ಟ್ ಫಸ್ಟ್, ನನಗೆ ಟೈಟ್ಲ್ ಆಮೇಲೆ.
ಸ್ಕ್ರಿಪ್ಟು ಹಂಡ್ರೆಡ್ ಪರ್ಸೆಂಟ್, ಅದಕ್ಕೆ ಕೇಳಿದೆ.
ಬಟ್ ಅಫ್ಕೋರ್ಸ್ ಅವನು ಮಾಡ್ಕೊಂಬಂದಿದ್ದ ಸ್ಕ್ರಿಪ್ಟಿಗೂ ಇದಕ್ಕೂ ಎಲ್ಲೋ ಒಂದು ಕಡೆ ತುಂಬ ಹತ್ತಿರದಲ್ಲೇ ತೊಗೊಂಡು ಹೋಗಿದ್ದ ಅವನು ಕಿಟ್ಟಪ್ಪ. So I guess it worked by the end of the day it worked. It's title ಏನೇ ಇಟ್ಬಿಟ್ಟು ನಿಮಗೆ ನಾಳೆ ಕತೆಗದು ಹೊಂದಾಣಿಕೆ ಆಗ್ತಾ ಇಲ್ಲ ಅಥವಾ ಕೂಡ್ಕೊಂಬರ್ತಾ ಇಲ್ಲ ಅಂತ ತುಂಬ ಡೆಲಿಬ್ರೇಟಾಗಿ ಇಟ್ಟಿದ್ದು ಅಂದರೆ it looks very fabricated. So ಆ ಮೂಮೆಂಟಲ್ಲಿ ವರ್ಕೌಟ್ ಆಗಲ್ಲ ಅದು. ಸೊ ಇದು ಹೋಯ್ತು, ಒಟ್ಟೊಟ್ಟಿಗೆ ಹೋಗ್ತಾ ಇದೆ. So <laughs> let's hope everything goes good.
ಎಷ್ಟೊಂದು ಡಿಫ್ರೆಂಟ್ ಡಿಫ್ರೆಂಟ್ ಗೆಟಪ್ಸ್ ಇದರಲ್ಲಿ, ಕಮ್ಯಾಂಡೋ ಥರ ಒಂದು, ಆ ಹಾಡಿಂದು ಲುಕ್ ಅಂತೂ ಡಿಫ್ರೆಂಟ್ ಡಿಫ್ರೆಂಟ್ ಹ್ಯಾಟ್ಸ್ ಹಾಕೊಂಡಿದ್ದೀರಾ.
Course ಈ ಒಂದು ನಾನು ಈ ಹೇರ್ ಸ್ಟೈಲ್ ಮಾಡಿದಾಗ್ಲೇ I think variety ಮಾಡೋದಕ್ಕೆ ಅವಕಾಶ ಇತ್ತು.
ಹ್ಮ್ ಹ್ಮ್
ಸ್ವಲ್ಪ ಆ ಕಡೆ ಮಾಡಿ ಈ ಕಡೆ ಮಾಡಿ ಕಟ್ಕೋ, ಸ್ವಲ್ಪ ಇದು ಮಾಡು, ಒಂದು ಉಂಡೆ ಥರ ಕಟ್ಕೋ. ಸೊ ಆ್ಯಂಡ್ ಎಲ್ಲೋ ಒಂದು ಕಡೆ ಏನೇ ಬಟ್ಟೆ ಹಾಕೋದು it was looking very mod.
Hmm
That hair style was suiting everything and ಆ ಕಾಸ್ಟ್ಯೂಮಿಗೆ ಅದು ಹೇರ್ ಸ್ಟೈಲ್ ಎಲಿವೇಟ್ ಆಗ್ತಾ ಇತ್ತು.
hmm
ಸೊ the ಕಾಸ್ಟ್ಯೂಮ್ಗೆ ಆ ಹೇರ್ ಸ್ಟೈಲ್ ಕೂಡ ಆ್ಯಡ್ ಆಗ್ತಾ ಇತ್ತು. ಇವಾಗ ಅದೇ ಕಾಸ್ಟ್ಯೂಮ್ಸ್ನ ನಾನು ನಾರ್ಮಲ್ ಹೇರ್ ಸ್ಟೈಲಲ್ಲಿ ಮಾಡ್ಕೊಂಡು ಹೋಗಿದ್ರೆ, ಲುಕ್ಕಲ್ಲಿ ಇದ್ದಿದ್ರು ಬಹುಶಃ ಒಂದು ಸಾಧಾರಣ ಗೆಟಪ್ ಆಗಿರೋದು ಅದು. ಲುಕಿಂಗ್ ನೈಸ್.
ಅಂಡ್ ಆ ಸುಂದರಿ ಹಾಡಂತೂ ಹೇಳಿದ್ರೆ ತಕ್ಷಣ ಎಲ್ರೂ ಓ ಮೈ ಗಾಡ್, ಏನಿದು ಸುದೀಪ್ ಅವರು ಈ ತರ ಡಾನ್ಸ್, ಭರತನಾಟ್ಯಂ ಕ್ಲಾಸಿಕಲ್ ಡಾನ್ಸ್ ಏನಿದು ಹಿಂಗೆಲ್ಲ ಟ್ರೈ ಮಾಡ್ಬಿಟ್ಟಿದ್ದಾರೆ ಅಂತ.
ಇಲ್ಲ, I C ಸಿನಿಮಾದಲ್ಲಿ ಪಾತ್ರ ಬಂದ್ಬಿಟ್ಟು ಸ್ವಲ್ಪ ಸೀರಿಯಸ್ ಇದೆ.
ಹ್ಮ್
ಆ್ಯಂಡ್ ಪ್ಯಾರಾ ಕಮಾಂಡೋ ಅನ್ನೋದು ಬಿಟ್ಬಿಟ್ಟು I am talking about the script ಪಾರ್ಟಲ್ಲಿ ಹೋದೆ. ಸ್ಕ್ರಿಪ್ಟ್ ಪರ್ಸೆ ತುಂಬ ಸೀರಿಯಸ್ ಇದೆ ಪಾತ್ರ.
ಹ್ಮ್
ಸೊ ಹಾಗಿರೋದ್ರಿಂದ ಎಲ್ಲೋ ಒಂದು ಕಡೆ ಪಾತ್ರದ ಮೂಲಕ ಒಂದು ಸ್ವಲ್ಪ ರಿಲೀಫ್ ಬೇಕು ಅಂತ ನನಗೆ ಅನ್ನಿಸ್ತಾ ಇತ್ತು.
ಹ್ಮ್
ಸೊ ಇಲ್ಲ, ಒಂದು ಮಾಸ್ ಸಾಂಗ್ ಲಾಸ್ಟಲ್ಲಿ ಅಂತಂದ್ರೆ ಒಂದು ಮಾಸ್ ಸಾಂಗ್ ಅಂತ ಅನ್ಕೋತಾರೆ ಯಾವಾಗಲೂ. ಸೊ ನಾನು ಕಿಟ್ಟಪ್ಪ ಕೂತಿ ಡಿಸ್ಕಸ್ ಮಾಡಬೇಕಾದ್ರೆ we just came out with this. ನಾನು ಹೇಳಿದ್ದು. ಸೊ ಆ ಟ್ಯೂನ್ ಮಾಡಿದ್ದು ಕೂಡ ಒಂದು ದಿವಸ ನಾನು ಫೋನ್ ಮಾಡಿದಾಗ ಅರ್ಜುನ್ಗೆ, he and Vijay Prakash ಕ್ಯಾರವನಲ್ಲಿ ಕೂತಿದ್ರು ಯಾವುದೋ ರಿಯಾಲಿಟಿ ಶೋದು ಬ್ರೇಕಲ್ಲಿ.
ಹ್ಮ್ ಹ್ಮ್
ಸೊ ನಾನು ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಹಾಗೆ ಹಾಡ್ತಾ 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 I think within few minutes ಇದನ್ನ ಒಂದೆರಡು ಲೈನ್ ಬಂತು. ಸೊ ಇದನ್ನ ಇಟ್ಕೊಂಡು ಮಾಡೋಣ ಅಂತ ಆಯ್ತು. ಸೊ ಆ ಸಾಂಗಲ್ಲಿ ಅವಳ, she is the hero of the song actually.
ಓಕೆ, ಹಾ ಹಾ ಓಕೆ.
ಸಿಕ್ಕಾಪಟ್ಟೆ ಎಳ್ದಾಡ್ತಾ ಇರ್ತಾರೆ ನಮ್ಮನ್ನ. ಸೊ ಅಲ್ಲಿ ಇಟ್ಸ್ ಒಂದೊಂದು ಚಿಕ್ಕದಾಗಿ ಒಂದು ರಿಲೀಫ್ ಸಿಕ್ತು. ಸಾಂಗ್ ಟ್ಯೂನ್ ತುಂಬ ಚೆನ್ನಾಗಿ ಬಂತು.
ಹ್ಮ್
ಅದ್ಭುತವಾದ ಸೆಟ್ ಹಾಕಿದ್ರು Raghunath and Umapathi and Harsha.
hmm
Whole credit goes to Harsha.
Hmm Hebbuli ಹಾಡುಗಳು ಅಂತ ಹೇಳಿದಾಗ ಫಸ್ಟ್ ಟೈಟಲ್ ಟ್ರ್ಯಾಕ್ ರಿಲೀಸ್ ಆದಾಗ್ಲೇ ಎಲ್ರಿಗೂ ಒಂಥರ ಥ್ರಿಲ್ ಆಯಿತು. ನಿಮ್ಮೆಲ್ಲ ಫ್ಯಾನ್ಸಿಗೆ ಏನು ನಿರೀಕ್ಷೆಯಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು ಅದೆಲ್ಲವೂ ಆ ಹಾಡಲ್ಲಿತ್ತು.
I have no idea. See, ನನಗೆ ಗೊತ್ತಿದೆ, ಒಂದು ಹರ್ಷ ಬಂದು ಈ ಕಾನ್ಸೆಪ್ಟ್ ಕೊಟ್ಟಾಗ ಕಾಸ್ಟ್ಯೂಮ್ಸ್ ಟು ಸೆಟ್ಸ್ ಎಲ್ಲ it looked new.
ನಮಗೆ ಒಂಥರ ಈ ಥರ ಯಾರು ತೆಗ್ದಿಲ್ವಲ್ಲ, ಈ ಥರ ಮಾಡ್ಬೋದೇನೋ ಇದು, ಬಟ್ ನಮ್ಮ ಸಿನಿಮಾಗೆ ಹೊಂದ್ಕೊಳುತ್ತಾ ಫಸ್ಟ್ ಅದನ್ನು ಡಿಸೈಡ್ ಮಾಡಿ, ಸುಮ್ಮನೆ ಮಾಡೋಕ್ಕೆ ಹೋಗಬೇಡಿ. No, he was very convinced. Harsha was very convinced and Krishna was very convinced. So and ನಮ್ಮ Ravi art director, I think ಅಷ್ಟು ದೊಡ್ಡ ಸೆಟ್ಸ್ ನಾನು ನೋಡಿಲ್ಲ ಇಂಡೋರೆಲ್ಲ. ಐವತ್ತೈದು ಅಡಿ ಸೆಟ್ ಹಾಕಿದ್ದಾರೆ ಅವರು, ಭಾಳ ಜೋರಾಗಿ ಮಾಡಿದ್ರು. It's really, ಅಂದರೆ ಏನಾಗುತ್ತೆ, ಇವೆಲ್ಲ ಎಲ್ಲರೂ ಸೇರಿ ಕೂಡ್ಕೊಂಡು ಬಂದಾಗ ಮಾತ್ರ ಮಾಡೋಕ್ಕಾಗೋದು. And it was nice. And of course dance ಇಲ್ಲದೆ ಇರೋದ್ರಿಂದ I was also happy. So
ಅದು ಹೇಗೆ ಇಷ್ಟೊಂದು ವ್ಯೂಸನ್ನ ಪಡ್ಕೊಳ್ತು? ಉಸಿರೇ ಉಸಿರೇ ಹಾಡು ರಿಲೀಸ್ ಆಗಿದ್ದ ಅರ್ಧ ದಿನಕ್ಕೆ ಎರಡು ಲಕ್ಷಕ್ಕೂ ಹೆಚ್ಚು ಜನ ನೋಡ್ಬಿಟ್ರಲ್ಲ.
I don't know Suna, it's ಏನಂದರೆ ಒಂದು ಈ ಸಿನಿಮಾದಲ್ಲಿ ಅದೊಂದೇ ವಿಚಿತ್ರ ಹಾಗೂ ವಿಭಿನ್ನ. I think we should be happy about that, because ಎಷ್ಟೋ ಸಲ ನಾವೆಲ್ಲ ತುಂಬ ದುಡ್ಡು ಖರ್ಚು ಮಾಡಿ ಸಿನಿಮಾ ಮಾಡ್ತೀವಿ, ಬೇಕು ಅಂದ್ರೂ ಹೈಪ್ ಬರೋಕ್ಕಾಗಲ್ಲ. ಅದೇನೋ ಅದ್ರ ಬಗ್ಗೆ ಮಾತಾಡ್ತಾರಲ್ಲ ಕೆಲವು ಟೈಮ್ ಯಾರೂ. ನಮ್ಮ ಪ್ರಕಾರ ದೊಡ್ಡ ಪಿಕ್ಚರ್ ತೆಗ್ದಿರ್ತೀವಿ, ಯಾಕೆ ಯಾರು ಮಾತಾಡ್ತಾ ಇಲ್ಲ ಇದ್ರು ಅಲ್ಲಿ ತುಂಬ ಡೆಸ್ಪರೇಟಾಗಿ ಟ್ರೈ ಮಾಡ್ತೀವಿ ಕೆಲವು ಟೈಮ್ ನಾವೆಲ್ಲ. ಪಬ್ಲಿಸಿಟಿ ಮಾಡೋಣ, ಇನ್ನೊಂದು ಮಾಡೋಣ, ಹಿಂಗೆ ಮಾಡೋಣ, ಹಂಗೆ ಮಾಡೋಣ. ಇದೇನಾಗೋಯ್ತು ಅದೇನೋ ಗೊತ್ತಿಲ್ಲ, ಅದು ಏನು ಬಿಟ್ರು ತುಂಬ ಪ್ರೀತಿಯಿಂದ ಸ್ವೀಕಾರ ಮಾಡೋಕೆ ಸ್ಟಾರ್ಟ್ ಮಾಡೋದು ನಮಗೆ ಅನ್ಸೋಕೆ ಸ್ಟಾರ್ಟ್ ಆಯ್ತು, ಏನೋ ಸಮಥಿಂಗ್ ಡನ್, ಏನೋ ಕರೆಕ್ಟಾಗಿ ಮಾಡಿದ್ದೀವಿ ಜೀವನದಲ್ಲಿ. ನನಗೆ ಚಳಿ ಆಗಲ್ಲ, ಆಗೋದೇ ಇಲ್ಲ ನನಗೆ ಚಳಿ.
ಓಕೆ, ಹಾ,
ಅಲ್ಲಿ ಮೈನಸ್ ಫೋರ್ಟೀನು.
ಓ
ಆ್ಯಂಡ್ ಆ ಹುಡುಗಿ ನೋಡಿದ್ರೆ ಅವ್ರು ಹಾಕೊಂಡಿದ್ದ ಬಟ್ಟೆ ನೋಡ್ತಾ ಇದ್ರೆ ನನಗೆ ನಾವು ಏನು ಇಷ್ಟು ಕವರ್ ಆಗ್ಬಿಟ್ಟು, ನನಗಿದು ರನ್ನದಲ್ಲೂ ಆಗಿತ್ತು.
ಹೌದು.
ಇಲ್ಲಂತೂ ಸಿಕ್ಕಾಪಟ್ಟೆ ತೆಳು ಬಟ್ಟೆ ಹಾಕಿದ್ದಾರೆ ಅವರು.
ಹ್ಮ್.
ಅದು ಹೇಗಿರ್ತಾರೋ ಅದು ಹೆಂಗೋ ನಮ್ಗೆ ಅರ್ಥನೇ ಆಗಲ್ಲಪ್ಪ. ಸುಮ್ಮನೆ ನಾವು ಹೇಳ್ಕೊಳೋ ಗಂಡಸರು ಅನ್ಸುತ್ತೆ ಕೆಲವು ಟೈಮ್. ಅವರೇ ನಮ್ಕಿನ್ನ ಜೋರಾಗಿದ್ರು ಓಡಾಡ್ಕೊಂಡು. ನಾನು ನೋಡ್ಬಿಟ್ಟು ನನಗೆ ಏನಾಯ್ತು, ನಾನು ಇಷ್ಟು ಒದ್ದಾಡ್ತಾ ಇದ್ದೀನಿ, ಹಾಕಿ ಹಂಗೆ ಓಡಾಡ್ತಾ ಇದಾರೆ ಒಂದು ಹಾಕೊಂಡ್ಬಿಟ್ಟವ್ರು ಅಂತ ನಾನು ಕೇಳೋದು, you not feeling cold? I am okay okay ಅನ್ನೋರು. ಅದನ್ನ ನೋಡ್ಬಿಟ್ಟು ನಾವು ಅಟ್ಲೀಸ್ಟ್ ತೋರಿಸ್ಕೊಳೋದು ಬೇಡ, ಮಾನ ಮರ್ಯಾದೆ ಪ್ರಶ್ನೆ ಅಂದ್ಬಿಟ್ಟು ಕೂತ್ಕೋತಾ ಇದ್ವಿ. ತುಂಬ ಚಳಿ ಇತ್ತು, ತುಂಬಾ ಚಳಿ.